ಹಾಂ, ಸೊಳ್ಳೆ ಕಡಿತಿದಾವಮ್ಮ ಅದಕ್ಕೆ. ಇದು ಚೆನ್ನಾಗಿ ಕುಡ್ಕಂತೈತೆ ಕರ.
ಇದು ಕರ್ಕೊಂಡ್ಬಿಟ್ಟ ಇಲ್ಲ, ಕರ್ಕೊಂಡ್ ಕಟ್ಟಾಕ್ಯಾರ.
ರಾತ್ರಿಗೆ ರಾತ್ರಿಗೆ ಹಾಲು ಕೊಡುತ್ತದೆ. ಹಾಂ,
ನಾಲ್ಕೇ ಸಲ.
ಏನು ಹಾಕಿದೆ ತೋಟಕ್ಕೆ?
ಏನು ಹಾಕಿಲ್ಲ.
ಹುಳ್ಳಿಕಾಳು ಹಾಕಿದ್ದಲ್ಲ, ಇದ ಹುಳ್ಳಿಕಾಳು? ನಂಗೊಂದು 2 ಕೆಜಿ ಒಂದು ಸೇರು ಕೊಡು ಚಿಕ್ಕಮ್ಮ. ಇದಾವ ಹುಳ್ಳಿಕಾಳು?
ಏನಂತಾರಮ್ಮ? ಚೌಲಿ ಹೊಡೆದ್ರೆ ಮುಗೀತು ಕಣಮ್ಮ, ಬೋಲ್ತೋಗಿವೆ ಅಂತ.
ಹಿಂಗೆ ಹೂ ಬಿಟ್ರಾ?
ಹ್ಞೂ, ಅದ್ಮೇಲೆ ಹೂವಾಗಿಲ್ವಾ?
ಇಲ್ಲಿ
ಅವು ಕಡ್ಡಿ ಸಣ್ಣ ಕಡ್ಡಿ ಅಲ್ವಾ, ಹಂಗಾಗ್ಯಾವೆ, ಬೋಲ್ತೋಗ್ಯಾವೆ. ಮಾಮ ಯಾವ್ದು ಬಾರ್ ಮಾಮ, ಬಾ, ಯಾವ್ದು ತೋರ್ಸು. ತಡಿ ಮಾಮ್ ಕಡೆ ಕೊಡುತ್ತೆ ನೋಡ, ಆ ಕಡೆದು.
ಇವ್ ಯಾವ ನಿಂಬೆಹಣ್ಣು ಯಾವಾಗ ಬಿಡ್ತಾವೋ?
ಏ ಇರೋದ್ರಾಗೆ ಸಣ್ಣ ಸುಲಿದು ಹೋಗ್ತಾರೆ.
ಏ ಅಲ್ಲ, ಏನು ಕಮ್ಮಿ ನಿಂಬೆಹಣ್ಣು ಬಿಡ್ತಾವ? ಇದು ದೊಡ್ಡದಾದ್ರೆ ಮುಂದಿನ ವರ್ಷಕ್ಕೆ ಬಿಡ್ತಾವೇನ ಇವು? ಏನಯ್ಯ, ಇವು ಮುಂದಿನ ವರ್ಷಕ್ಕೆ ಬಿಡ್ತಾವೇನಲ್ಲ ನಿಂಬೆಕಾಯಿ? ಇಷ್ಟು ದೊಡ್ಡವಾದ್ರೆ ಬಿಟ್ಟಿಲ್ಲಲ್ಲ ನಿಂಬೆಕಾಯಿ. ಇಲ್ಲೊಂದೈತ್ ನೋಡಿ, ಇಲ್ಲಿ ದಪ್ಪದೈತ್ ನೋಡಯ್ಯ ಈ ಕಬ್ಬು.
ಸರಿ ಮಾಮ.
ಇಲ್ಲೋ ಐತ್, ದಪ್ಪ ಐತಿ ಇಲ್ಲಿ. ಹಾಂ, ಫೈನಲ್ ಈಗ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ಇಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಹಾಗೆ ಚಿಕ್ಕಮ್ಮ ಬಂದಿದ್ದರು. ಡೈಲಿ ವಾಕ್ ಬರ್ತಾರೆ. ನಮ್ಮ ಚಿಕ್ಕಮ್ಮರೂರಿಂದ ನಮ್ಮೂರಿಗೆ 1 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಡೈಲಿ ಬರ್ತಾರೆ. ಬಂದಿದ್ದರು. ಹಾಗೆ ಈಗ ಹೋಗ್ತಾ ಇದ್ದೀನಿ ಅವ್ರ ಜೊತೆ. ಇಲ್ಲಿ ಕಬ್ಬನ್ನು ಕಡ್ಕೊಳ್ತಾ ಇದ್ದೀನಿ, ನಮ್ಮಪ್ಪ ಕಡ್ಕೊಡ್ತಾ ಇದ್ದಾರೆ ಕಬ್ಬನ್ನು. ಅಷ್ಟು ಬಿಡು ಕಟ್ ಮಾಡ್ತಾ ಇದೀಯಾ?
ಹ್ಞೂ, ಕೆಳಗಡೆ ಹೊಡ್ಕೊಬಾರ್ದು, ಅದು ಹಂಗೆ ಹೊಡ್ಕೊಂತೇವೆ.
ಓಯ್ ಬಂದೆ, ಕಬ್ಬು ಕಟ್ಸ್ಕೊಂತಿದೀನಿ.
ಇದು ಈಟೇನಾ ಅಲ್ಲ? ನಾನು ನಿಮಗೆ ಇದು ಪ್ರತಿ ವರ್ಷ ನಾನು ಬಂದಾಗೆಲ್ಲ ಕಬ್ಬು ತೋರಿಸ್ತಾ ಇರ್ತೀನಿ ಅಲ್ಲ. ನೋಡಿ ಎಷ್ಟು ವರ್ಷ ಆಗಿದೆ ಗೊತ್ತಾ ಇದು ನಮ್ಮಪ್ಪ ಹಾಕಿದ್ದು. ಪ್ರತಿ ವರ್ಷ ಅಂದರೆ ಅದೇನು ಹೊಸ್ದಾಗಿ ಹಾಕೋದಿಲ್ಲ, ಅದು ಕಡಿತಾರೆ ನೋಡಿ, ಕಡ್ದಂಗೆ ಕಡ್ದಂಗೆ ಅದು ಚಿಗುರ್ತಾ ಇರುತ್ತೆ. ನಾವು ಬಂದಾಗೆಲ್ಲ ಕಬ್ಬಿಗೇನು ಬರ ಇಲ್ಲ, ಬಂದಾಗೆಲ್ಲ ತಿಂತಾ ಇರ್ತೀವಿ. ಅದೇ ಇಲ್ಲಿ ನಮ್ಮೂರು ಅಂದರೆ ಸಿಟಿಗಳಲ್ಲಿ ದುಡ್ಡು ಕೊಟ್ಟು ಕುಡಿತೀವಿ. ನೋಡಿ ಇಲ್ಲಿ ನಮ್ಮ ತೋಟದಲ್ಲಿ ಫ್ರೀಯಾಗಿ ಕಬ್ಬು ಸಿಗುತ್ತೆ. ಇವಾಗ ಇಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ ನಮ್ಮ ಚಿಕ್ಕಮ್ಮನ ಮನೆಗೆ. ಯಾಕೆ ಎಷ್ಟು ವರ್ಷ ಆಯ್ತಲ್ಲ ಇದು ಕಬ್ಬು?
ಆವಾಗಲಿಂದ ತಿಂತಲೇ ಇದ್ದಾವೆ.
ನೀವೇ ತಿಂದಿದ್ದೀರೇನೋ ಅದ್ರಾಗ ಅರ್ಧ?
ಇಲ್ಲ ಕಣವ, ನಾವೇ ಯಾವತ್ತರ ಕೇಳೋಣ ಮಾಮೂಲಿ.
ಸೊಸಿ ಕಿತ್ಕೊತೀನಿ ಸೊಸಿ, ಸುಮ್ಮನೆ ಬ್ಯಾದೋ ಸೊಸಿ. ಅವತ್ತು ಬಂದಿದ್ರು ಸೊಸಿ ಕೇಳ್ಕೊಂಡು, ಆಗ ಇವನು ನನಗೆ ಬೇಕು ಅನ್ನಲ್ಲ.
ಹ್ಞೂ, ಕೊಡ್ಬೇಕಾಯ್ತು. ಯಾರ ಬಂದ್ರೆ ಕೊಡು.
ಸರಿ, ಅವನಿಗೆ ಬೇಕಂತಾಗ.
ಸರಿತಾ, ಚಲಪುರಕ್ಕೆ ಹೋಗಿ ಬರ್ತೀವಿ.
ಹಾಂ.
ಚಲಪುರಕ್ಕೆ. ನೀವಿಲ್ಲಿ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು ಅಂಟ್ವಳಕಾಯಿ. ಇದಂತೂ ನೋಡಿ ಎಷ್ಟು ವರ್ಷನೇ ಆಗೋಯ್ತು ಅಂಟ್ವಳಕಾಯಿ. ಯಾಕಂದರೆ ಮುಂಚೆ ನಮ್ಮೂರ ಕಡೆ ಎಲ್ಲ ತುಂಬ ಸಿಗ್ತಾ ಇದ್ದು. ಇದು ಇಲ್ಲೆಲ್ಲೋ ತೋಟದಲ್ಲಿ ಇತ್ತಂತೆ, ಅದನ್ನು ನಮ್ಮಮ್ಮ ತಗೊಂಡು ಬಂದಿದ್ರು.
ಹಾ,
ನೀವು ಏನೇನ ಮಾಡ್ತೀರ ಬಿಡವ ನೀವು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ವಿಭೂತಿ. ಇದು ವಿಭೂತಿನ ಮಾಡ್ತಾರಂತೆ, ಈ ಥರ ಏನು ಗಟ್ಟಿ ಮಾಡಿ ಕೊಡ್ತಾರೆ. ಸ್ಮೆಲ್ಲೇ ಇಲ್ಲ, ಸ್ಮೆಲ್ಲೇ ಇಲ್ಲ.
ವಿಭೂತಿ ಹಂಗ ಸ್ಮೆಲ್
ಹ್ಞೂ, ವಿಭೂತಿ ಸ್ಮೆಲ್ ಬರುತ್ತೆ ಅಲ್ಲ.
ಕುತ್ಕೊಂತೀನಿ, ಕುತ್ಕೋ, ಕೆಳಗೆ ಕುತ್ಕೋ, ಕುಂತೀನಿ.
ಸರಿ ಕುತ್ಕೋ.
ಬಾ ಆಯ್ತದ ಚಕ್ಕಮಗಕ್ಕೆ.
ತಿನ್ನು ತಿನ್ನು, ನಿಧಾನಕ್ಕೆ ತಿನ್ನು.
ತಿನ್ನು ಏನು.
ಚೆನ್ನಾಗೈತಾ? ಚೆನ್ನಾಗೈತಾ? ಚೆನ್ನಾಗಿಲ್ಲ.
ಸೂಪರು.
ಚೆನ್ನಾಗೈತಾ?
ಸೂಪರ್.
ಯಾರು ಮಾಡಿದ್ದು?
ತುಪ್ಪ.
ಯಾವಮ್ಮ ಮಾಡಿದ್ದು? ಆಮೇ.
ಕೀರ್ತಿ.
ಕಿತ್.
ಕಿ.
ಕಿ ಹಾಂ ಹಾಂ.
ಸಿಟ್ಟು ಬಂದ್ರೆ ಅವಳು ಹೊಡಿತಾ ಇದ್ರೆ ಅವಳಲ್ಲ, ಏ ದನ, ಏ ದನ, ಏ ದನ.
ಹಾಂ ಹಾಂ ಹಾಂ, ಬಾಯ್ ಬಾಯ್, ಇನ್ನೊಂದು ಚೂರು,
ದನ ಅಂತೀಯ ನಿಮ್ಮಮ್ಮಗೆ?
ಅವಳು ಎಷ್ಟರ ಮಾಡಿಲಿ, ಏ ದನ, ಏ ದನ.
ಇನ್ನೊಂದು ಚೂರು ತಿನ್ನು. ದನ ಅಂತೀಯ, ದನ ಅಂತೀಯ ಅನ್ಬಾರ್ದು. ಅಮ್ಮನ ಅಮ್ಮನ
ಅನ್ಬಾರ್ದಮ್ಮ.
ಅವಳೇ ಕಲ್ಸ್ಕೊಟ್ಟಿರೋದು.
ದನ ಅದು ಕೆರಳ್ಬಾರ್ದು ಹಾಂ, ಹಂಗೆ ಅನ್ಬಾರ್ದು, ದನ ಅನ್ಬಾರ್ದು.
ಯಾರನ್ನ ಹುಡ್ಗಿ ಹೊಡಿಬೇಕಾರೆ ಏ ದನ, ಏ ದನ ಅಂತ ಅಂದು ಅಂದು ಅಂದು.
ಅವಳು ಅಂದ್ರ ಅಂದ್ಲಿ, ನೀನು ಅನ್ಬಾರ್ದು. ದನ ದನ ಅಂತೀಯ, ಹಂಗ ಅನ್ಬಾರ್ದು.
ಏನ್ ನಿನ್ನ ಹೆಸರು? ಅಪ್ಪುನ?
ಅಪ್ಪೋ.
ಅಪ್ಪುನ? ಹೌದಾ? ಏ ಅಪ್ಪು ಅಲ್ಲ ನಿನ್ನ ಹೆಸರು,
ಹ್ಞೂ,
ಅಪ್ಪು ಅತ್ತೆ.
ಯುವರಾಜ್ ತಾನೆ ನಿನ್ನ ಹೆಸರು?
ಊಸ್ಬಿಟ್ಟೆ ಊಸ್ಬಿಟ್ಟೆ.
ಏ ಇಲ್ಲ, ಪೇಪರ್ ತಗೋ.
ಯುವರಾಜ್ ತಾನೆ ನಿನ್ನ ಹೆಸರು?
ಅಲ್ಲ,
ಅಪ್ಪು.
ಹಾ,
ನಾನು
ಏ ಯುವರಾಜ್ ಅಲ್ಲ ನಿನ್ನ ಹೆಸರು?
ಆನ.
ಸರಿ ಕುತ್ಕೋ.
ಬಿಡು, ಬೇಕಾದ್ರೆ ಇಷ್ಟೊಂದು ಅವನೇ.
ಏ ಕಬ್ಬಿಂದ ಒಂದು ಬಿಡು, ಬೇಡ.
ಹಂಗಿಲ್ಲ ಇದೆ.
ತಿನ್ನು.
ಅರಿಬಾರ್ದು ಪೇಪರ್, ಹಂಗೆ ಅರಿಬಾರ್ದು, ಅರಿಬಾರ್ದು. ಹಾಂ, ಏನು?
ಅದೇನು ರೊಟ್ಟಿ ಇದ್ದಂಗೆ ಐತೆ, ಹಂಚ್ಕೊಂಡು ಹಚ್ಕೊಂತ ಇದಕ್ಕೆ ಬಾಣ್ಲಿಗೆ.
ಏ ಅಪ್ಪು, ಯುವರಾಜ್, ನಿನ್ನ ಹೆಸರು ಯುವರಾಜ ಅಪ್ಪುನ? ಅಪ್ಪುನ? ಅರಿಬಾರ್ದು ಅದು ಪೇಪರ್, ಅರಿಬಾರ್ದಮ್ಮ.
ಅದು ಹೋಯ್ತು ಬಿಡು. ಅದೇನು ಮದುವೆ ಆಗಿತ್ತಾ ಇಲ್ವೋ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಚಿಕ್ಕ ಮಕ್ಳಂದ್ರೆ ಹಾಗೆ ಅಲ್ಲ. ಇವನು ಬಂದು ನನ್ನ ತಮ್ಮನ ಮಗ, ಅಳಿಯ, ನನಗೆ ಅಳಿಯ ಆಗಬೇಕು. ತಮ್ಮ ಅಂದರೆ ನಮ್ಮ ಚಿಕ್ಕಮ್ಮನ ಮೊಮ್ಮಗ, ಮಗನ ಮಗ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ವಿಭೂತಿ. ಇದು ಒಂದು ಬಿಸ್ನೆಸ್. ಹಳ್ಳಿಗಳಲ್ಲಿ ಸುಮ್ಮನೆ ಮನೆಯಲ್ಲಿ ಕುತ್ಕೊಳ್ಳೋದಕ್ಕಿಂತ ಇದು ಒಂದು ಕೆಲಸನೇ ಅಲ್ವಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಅವಾಗಲೇ ನಿಮಗೆ ಹೊರಗಡೆ ತೋರಿಸ್ದೆ ಅಲ್ವಾ?
ಹುಡುಕಿ ಆಡಿ
ಆಯಣ್ಣ ಆಯಣ್ಣ,
ಹಾಂ
ಕೈ ಬಿಟ್ಟದ ಸುಮ್ಮನೆ ಆಗಿದೆ ಬಿಡು.
ಹಿಂಗನ್ನ ಹಿಂಗನ್ನ ಹಿಂಗನ್ನ,
ಹಾಂ
ಹೆಂಗಾರ ತಡಿ, ಹೆಂಗಾರ ಇನ್ನೊಂದ್ಸತಿ ಹೋಗಿ ಅದ್ರೊಳಗೆ ಕೈ ಕಾಲ ಅಂತ ಇಕ್ಕಿದೆ.
ಇಲ್ಲಿ ಬಾ, ಇಲ್ಲಿ
ಹಾಂ.
ಇಲ್ಲಿ ನೋಡು.
ನೀರೊಳಗೆ, ಮಧ್ಯೆ ನೀರೊಳಗೆ ಹೋಗಿತ್ತು.
ಎಲ್ಲಿ?
ಆ ಮರ ಬಿಚ್ಬಿಟ್ಟೆ ತಕ್ಷಣಕ್ಕೆ.
ಚಿಕ್ಕಮ್ಮ, ಒಂದ್ ಸುತ್ತು ಅದು, ಒಂದ್ ಸುತ್ತು ದಾರ ಕಟ್ಟು.
ಬಿಚ್ಬಿಟ್ಟು ಬಿಸಿಲಿಗೆ ಇಕ್ಕಿದೆ, ಸರಿ ಆಯ್ತು.
ಹ್ಞೂ, ಅಷ್ಟೇ ಹಂಗೆ ಮಾಡಬೇಕು.
ಚಿಕ್ಕಮ್ಮ, ಚಿಕ್ಕಮ್ಮ, ಒಂದ್ ಸುತ್ತಿ ದಾರ ಕಟ್ಟು.
ನಂಗೆ ದಾರ ಕಟ್ಟಕ್ ಬರಲ್ಲ ಕಣಮ್ಮ.
ನಾವೇ ಬರಲ್ಲ ಕಣವ.
ಅಯ್ಯಯ್ಯಪ್ಪ, ಬಿಚ್ಚತ್ತ ನಿಂತಲ್ಲ ಸುತ್ತಿನ ನಾನು.
ಒಂದ್ ಸುತ್ತು ಹೇಳ್ತೀನಿ,
ಆಹಾ, ಹೆಂಗ್ ಸುತ್ತೀಯ? ಸುತ್ತು ನೋಡ್ತೀನಿ ಅಂತ.
ನಾನು ವಿಡಿಯೋ ಮಾಡ್ಕೊಂತೀನಿ.
ಏನೋ.
ಕೀರ್ತಿ ಸುತ್ತ ತಳೀರು ಬಸ್.
ಏ ಸುತ್ತೈತೆ.
ನೀನು ಸುತ್ತೋದು ಕಾಣ್ತಿಲ್ಲ ನನಗೆ.
ಹಲೋ ಹಲೋ,
ಇವು ಎರಡು ಎರಡು ಇದಾವ, ಅದನ್ನ ಬಿಚ್ಕೊಡು.
ಅದ್ ಬಿಡು, ಕಟ್ ಮಾಡ್ಕೊಡ್ತೀನಿ. ಹ್ಞೂ ಹೇಳಮ್ಮ.
ಕಟ್ ಮಾಡ್ಬೇಕು.
ಏನಿಲ್ಲ, ಮುದ್ದೆ ತಿರುತ್ತಾ ಇದ್ದೆ.
ನನಗೆ ಅಷ್ಟು ಬರಲ್ಲ ಸುತ್ತಕ್ಕೆ,
ನಾನೇ ಬರಲ್ಲ ಬಿಡು.
ಹ್ಞೂ, ಮೀನು ಸಾರು,
ಅವಳಾದ್ರೂ ಸುತ್ತ.
ಮೀನು ಸಾರು. ಹ್ಞೂ,
ಮೀನ್ ಸಾರು.
ಏ ಇಲ್ಲ, ಇವತ್ತು ಕೆಲಸ ಇರಲಿಲ್ಲ. ನೆನ್ನೆ ಬಲೆ ಹಾಕಿತ್ತು, ಬಿಟ್ಟಿತ್ತು ಬಲೆ ಮೀನು. ಆ ಹೊರ್ದು ಐತಿದು ಐದು ಬೇರೆ ಸಾವಿರ. ಹ್ಞೂ, ಬಿದ್ದಿದ್ದೋ ಮೂರು ಬಿದ್ದಿದ್ದೋ.
ನನ್ನ ಮಗರ್ದು ಹಾಕಿರೋದು. ಅಯ್ಯೋ ಅಯ್ಯೋ ಅಯ್ಯೋ,
ಈ ಏನೇ ಸುಬ್ಬಿ ಇಷ್ಟುದ್ದ ಬೆಳೆದ್ಬಿಟ್ಟಿದೀಯಲ್ಲಿ. ಹ್ಞೂ, ಎಲ್ಲಿಗೆ ಹೋಗಿದ್ದೆ? ಎಲ್ಲಿಗೆ ಹೋಗಿದ್ದೆ?
School.
ಯಾವ ಸ್ಕೂಲ್ಗೆ ಹೋಗಿದ್ದೆ?
Sharda International Preschool.
ಯಾವುದು?
Sharda International Preschool.
ನಿಧಾನ ಕೇಳು, ಹೇಳು, ಯಾವುದು?
Sharda International Preschool.
Sharada.
International Preschool.
ಹಾಂ, ಎಷ್ಟುದ್ದ ಬೆಳೆದ್ಬಿಟ್ಟಿದೀಯೇ ಬೃಂದ? ಬೃಂದ ಬಾ ಇಲ್ಲಿ.
ಏನು?
ಮೋನಿಕಕ್ಕನ ಮೋನಿಕಕ್ಕನೇನೆ ಬೇಡ ನಂಗೆ.
ಕೊಡು.
ಅಂದ ಬಾ ಇಲ್ಲಿ,
ಮಾತಾಡ್ಸ. ಅತ್ತೆ ಬಂದಿದ್ದೆ.
ಕತ್ತೆ ಕುಣ ಕುಣಿತ ಹೇಳಿ ನೋಡು.
ಅತ್ತೆ ಯಾವಾಗ ಬಂದೇನು
ಹಾಂ,
ಕೇಳಮ್ಮ.
ನಂಗೆ ಗೊತ್ತು, ಇವಾಗ ಐತೆ.
ಈಗ ಬಂದಿದ್ದೆ.
ಈಗ 5 ನಿಮಿಷದಲ್ಲಿ.
5 ನಿಮಿಷದಲ್ಲಿ.
ಈಗ 5 ನಿಮಿಷದಲ್ಲಿ ಬಂದೇನು? ನಾನು ನೋಡಿದೆ ನಿನ್ನೆ ನಿನ್ನ
ಎಲ್ಲಿ?
arasikere ಯಲ್ಲಿ.
ಬಟ್ಟೆ ಬಿಚ್ಚಾಕವ.
ಹಾಂ, ಹ್ಞೂ
ಹ್ಮ್. ಹೆಂಗ್ ಹ್ಮ್ ಹ್ಮ್
ಹ್ಞೂನೇ. ಹ್ಞೂ,
ಮಂಗ ನಂಗೆ ಆಡ್ಬಾರ್ದು. ಬಿಜಾಕ್ ಬಟ್ಟೆ.
ಮಂಗ ಮಂಗ.
ಬಾಯಿ ಬಟ್ಟೆ ಬಿಜಾಕು.
ಹ್ಮ್ ಹ್ಮ್ ಹ್ಮ್.
ಬಟ್ಟೆ ಗಲೀಜಾಗ್ತವೆ.
ಬೀಜ ಬೀಜ.
ನಾನು ಏನು ಮಧ್ಯಾಹ್ನ ನಿಮಗೆ ತೋರಿಸ್ದೆ ಅಲ್ವಾ, ವಿಭೂತಿನ ಮಾಡಿ ಬಿಸಿಲಿಗೆ ಇಟ್ಟಿದ್ರು ಒಣಗೋದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಅದನ್ನು ಒಣಗಾದ್ಮೇಲೆ, ಅಂದರೆ ಒಂದು 2 ದಿನ 3 ದಿನ ಒಣಗಬೇಕಂತೆ ಅದು ಬಿಸಿಲಲ್ಲಿ. ಆ ಒಣಗಿ ಆದಮೇಲೆ ಈ ಥರ ಪೇಪರನ್ನು ಸುತ್ತಿ ದಾರನ ಕಟ್ತಾರಂತೆ. ನನಗೆ ಗೊತ್ತೇ ಇರಲಿಲ್ಲ ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅಂದರೆ ಇದಾಗಲೇ ರೆಡಿ ಮಾಡಿಟ್ಟಿದ್ರು. ನಾನು ಇನ್ನೂ ಇರ್ತೀನಿ ಅಲ್ವಾ, ಇನ್ನೂ ಒಂದು ವಾರ ಇರ್ತೀನಿ, ನಮಗೆ ತೋರಿಸ್ತೀನಿ ಅದು ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅದೇ ಹೇಳ್ತಿದ್ಲು ನಮ್ಮ ಕೀರ್ತಿ, ಅಂದರೆ ನನ್ನ ತಮ್ಮನ ಹೆಂಡ್ತಿ. ಅದನ್ನು ಕಲಸೋದು, ಅದು ಪುಡಿ ಕೊಡ್ತಾರಂತೆ. ಅದು ಪೌಡರ್ನ ನೀರಲ್ಲಿ ಹಾಕಿ ಕಲಸಿ ಈ ಥರ ಉಂಡೆನ ಮಾಡಿ ಒಣಗಿಸ್ಬೇಕಂತೆ. ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ನಾನು ಕೇಳಿರೋ ಪ್ರಕಾರ ಅಂದರೆ ಏನು ಸಗಣಿ ಬೆರಣಿ ಇರುತ್ತೆ ನೋಡಿ, ಅದನ್ನು ಸುಟ್ಟು ಒಣಗಿಸಿ ಸುಟ್ಟು ಮಾಡ್ತಾರೆ. ಗಂಜಲ, ಹಸುವಿನ ಗಂಜಲ ಅದನ್ನ ಹಾಕಿ ನಾನು ಮಾಡ್ತಾರೆ, ತುಪ್ಪ ಅದನ್ನೆಲ್ಲ ಹಾಕಿ ಮಾಡ್ತಾರೆ ಸುಟ್ಟು. ಇದು ಗೊತ್ತಿಲ್ಲ ನನಗೆ. ಇದು ಯಾರೋ ಬೇರೆಯವರು ತಂದು ಕೊಡ್ತಾರಂತೆ ಈ ಥರ. ಇಲ್ಲೆಲ್ಲ ಈ ಊರಲ್ಲಿ ತುಂಬ ಜನ ಇದೇ ಥರ ಮಾಡ್ತಾರೆ. ಅಂದರೆ ಮನೆಯಲ್ಲೇ ಇದು ಒಂದು ಕೆಲಸ ಅಲ್ಲ, ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ಈ ಥರ ಮನೆಯಲ್ಲೇ ಇರ್ತಾರೆ ಅಲ್ವಾ, ಈ ಥರ ಮಾಡ್ಕೊಳ್ಬೋದು ನೋಡಿ. ಸಂಜೆ ಟೈಮು ಫ್ರೀಯಾಗಿ ಇರ್ತಾರೆ ಅಲ್ಲ, ಹಗ್ಲೊತ್ತು ಮನೆಯಲ್ಲಿದ್ದರೆ ಮಾಡ್ತಾರೆ, ಮನೆಯಲ್ಲಿ ಇಲ್ಲ ಅಂತಂದರೆ ಅದೇ ಈಗ ದನಗಳಿಗೆ ಹೋಗ್ತಾ ಇರ್ತಾರೆ. ಈಗ ನನ್ನ ತಮ್ಮ ಕೆಲ್ಸಕ್ಕೆ ಹೋಗ್ತಾನೆ, ಬಂದು ದಿನ ರಾತ್ರಿ ಟೈಮು ಈ ಥರ ಮಾಡ್ಕೊತಾರೆ. ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ಅದನ್ನು ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಇದು ಒಂದು ಬಿಸ್ನೆಸ್ಸು, ಅಂದರೆ ಮನೆಯಲ್ಲೇ ಸುಮ್ಮನೆ ಇರೋದಕ್ಕಿಂತ ಇದು ಒಂದು ಏನಾದರೂ ಒಂದು ಉಪಯೋಗಕ್ಕೆ ಆಗುತ್ತೆ ಅಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗು. ನಾನು ಚಿಕ್ಕಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಬುಧವಾರ. ಇವತ್ತು ನಮ್ಮ ಅಪ್ಪಂದು ಕಣ್ಣು ಆಪ್ರೇಷನ್ ಇದೆ. ನನಗಂತೂ ತುಂಬ ಅಂದರೆ ತುಂಬ ಭಯ, ಟೆನ್ಷನ್ ಆಗಿದೆ. ಆಪ್ರೇಷನ್ ಅಂದರೆ ಯಾರಿಗಾದರೂ ಟೆನ್ಷನ್ ಆಗೇ ಆಗುತ್ತೆ ಅಲ್ಲ. ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕಮ್ಮ ಡೈಲಿ ವಾಕ್ ಬರ್ತಾರೆ, ಅಲ್ಲೇ ಉಳ್ಕೊಂಡಿದ್ದೆ ರಾತ್ರಿ. ನಂದು ಊರಿಗೆ ಬಂದರೆ ಹೆಂಗಂದರೆ ನಮ್ಮ ಚಿಕ್ಕಮ್ಮನ ಮನೆಗೆ ಒಂದಿನ, ನಮ್ಮ ಮನೆಗೆ ಒಂದಿನ ಈ ಥರ ಆಗುತ್ತೆ ನಂದು. ಈಗ ರೆಡಿಯಾಗಿದ್ದೀವಿ. ಡೈಲಿ ವಾಕ್ ಬರ್ತಾರೆ ಅಲ್ಲ, ನಮ್ಮೂರ್ವರೆಗೂ ವಾಕ್ ಬರ್ತಾರೆ, ಅವ್ರೂರಿಂದ ನಮ್ಮೂರ್ವರೆಗೂ ವಾಕ್ ಬರ್ತಾರೆ. ಬೆಳಗ್ಗೆ ಟೈಮ್ ಚಿಕ್ಕಮ್ಮ ಮತ್ತು ನಾನಿಬ್ಬರ ಜೊತೆಗೆ ಬಂದ್ವಿ. ಇವಾಗ ರೆಡಿಯಾಗಿ ಹೊರಟಿದ್ದೀವಿ. ನಾನು ಮತ್ತು ನಮ್ಮಪ್ಪ, ನನ್ನ ತಮ್ಮ 3 ಜನ ಹೊರಟಿದ್ದೀವಿ. ಜೊತೆಗೆ ನಮ್ಮ ಚಿಕ್ಕಮ್ಮನ ಬರೋಕ್ಕೆ ಹೇಳಿದ್ದೆ, ಯಾಕಂದರೆ ನನಗೆ ಭಯ.
ಈ ಥರ ಆಪ್ರೇಷನ್ ಇದೆಲ್ಲ ಅಂದರೆ ಭಯ. ಸೊ ಅದಕ್ಕಾಗಿ ಚಿಕ್ಕಮ್ಮನ ಬರೋಕ್ಕೆ ಹೇಳಿದ್ದೆ. ಇಲ್ಲಿ ಡ್ರಾಪ್ ಹಾಕಿದ್ದಾರೆ. ಡ್ರಾಪ್ಸನ್ನು ಹಾಕಿ ಹಾಕಿ ಹಾಗಾಗಿ ಬಂದು ಬಂದು ಹಾಕ್ತಾ ಇರ್ತಾರೆ. ನನಗೂ ಇದು ಫಸ್ಟ್ ಟೈಮು, ಯಾವ ಥರ ಮಾಡ್ತಾರೆ ಏನಂತ ನನಗೂ ಕೂಡ ಗೊತ್ತಿಲ್ಲ. ನೋಡಿ ಮಲಗಿದ್ದಾರೆ ನಮ್ಮಪ್ಪ, ನನಗೆ ಪಾಪ ಅನ್ನಿಸ್ತಾ ಇತ್ತು. ಇನ್ನೊಂದು ಏನು ಗೊತ್ತಾ, ಅವರು ನಮಗೆ ಬುದ್ಧಿ ಬಂದಾಗಿಂದ ಒಂದು ದಿನಕ್ಕೂ ಹಾಸ್ಪಿಟಲ್ ಅಂತ ಬಂದಿಲ್ಲ. ಏನೇ ಒಂದು ಜ್ವರ ಬರಲಿ, ತಲೆನೋವು ಬರಲಿ, ಹಾಗೆ ಅವರು ಮನೆಗೆ ಇದ್ದು ಆರಾಮಾಗ್ತಾಯಿದ್ರು ಹೊರ್ತು ಮಾತ್ರೆನೂ ಕೂಡ ಕಮ್ಮಿ. ನಾನು ನೋಡಿರೋ ಪ್ರಕಾರ ಮಾತ್ರೆಗಳು ಕೂಡ ಕಮ್ಮಿ ತೊಗೊತಾ ಇದ್ದಿದ್ದು. ನಾವು ಬೈದು ಬೈದು ಬೈದ್ರೂ ತೊಗೊತಾ ಇರಲಿಲ್ಲ ಮಾತ್ರೆ. ನನಗೆ ಬೇಡ, ನಾನು ಆರಾಮಿದ್ದೀನಿ ಆರಾಮಿದ್ದೀನಿ ಅಂತಂತ ಅನ್ನೋರು. ಇತ್ತೀಚೆಗೆ ಇವಾಗ ಒಂದು ವರ್ಷದಿಂದ ಇತ್ತೀಚೆಗೆ ಹಾಸ್ಪಿಟಲ್ ಹಾಸ್ಪಿಟಲ್ ಅಂತ ಅಂದ್ಬಿಟ್ಟು ತಿರುಗ್ತಾ ಇರೋದು. ಆದ್ರೂ ಬರ್ತಿರ್ಲಿಲ್ಲ ಹಾಸ್ಪಿಟಲ್ಗೂ. ಎಷ್ಟು ಜ್ವರ ಬಂದ್ರೂ ಅವರು ಮನೆಯಲ್ಲೇ ಇರ್ತಾಯಿದ್ರು, ಹಾಸ್ಪಿಟಲಿಗೆ ಬರ್ತಾ ಇರಲಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ, ಒಂದು 5 ಜನ ಇದ್ದಾರೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳೋರು. ನನಗೆ ಭಯ ಈ ಥರ ನಾನು ಒಬ್ಬಳೇ ಬೇರೆ, ಮತ್ತು ನಮ್ಮ ಚಿಕ್ಕಮ್ಮನ ಬರೋಕ್ಕೆ ಹೇಳಿದ್ದೆ, ಬಾ ಚಿಕ್ಕಮ್ಮ ಜೊತೆಗೆ ಅಂತ ಅಂದ್ಬಿಟ್ಟು. ಹಾಗೆ ಚಿಕ್ಕಮ್ಮನೂ ಬಂದಿದ್ದರು. ಇಲ್ಲಿ ಒಂದು ಫೋಟೋನ ತೊಗೊತಿದ್ದಾರೆ, ಅವರಿಗೆ ಸ್ಪೆಕ್ಟನ್ನು ಹಾಕಿ ಫೋಟೋನ ತೊಗೊಳ್ತಾ ಇದ್ದಾರೆ. ನಮ್ಮಪ್ಪ ನೋಡಿದ್ರೆ ನನಗೆ ಪಾಪ ಅನಿಸುತ್ತೆ. ನೀನು ಬಾರಮ್ಮ ನೀನು ಬಾರಮ್ಮ. ನೋಡಿ ಏನು ಗೊತ್ತಾ, ನಾವು ಚಿಕ್ಕವರಿರುವಾಗ ಅವರು ನಮ್ಮಪ್ಪ ನಮ್ಮಮ್ಮ ನಮ್ಮನ್ನು ನೋಡ್ಕೊಳ್ತಾರೆ ಮಕ್ಳ ಥರ. ನಾವೀಗ ಅವರಿಗೆ ವಯಸ್ಸಾಯಿತು, ನಾವು ದೊಡ್ಡವರಾದ್ವಿ, ಈಗ ನಾವು ಅವ್ರನ್ನ ನೋಡ್ಕೊಳ್ಬೇಕು. ಹಂಗಾಗಿ ಬಂದೆ. ನನ್ನ ತಮ್ಮಗೆ ಅಷ್ಟು ಗೊತ್ತಾಗಲ್ಲ, ಹಂಗಾಗಿ ನೀನು ಬಾಮ್ಮ ಬಾಮ್ಮ ಅಂತ ಅಂತಿದ್ರು. ಹಂಗಾಗಿ ನಾನು ಬಂದೆ, ಹಬ್ಬ ಮುಗಿಸ್ಕೊಂಡಳೆ ಬಂದೆ. ಅವರಷ್ಟು ಮಾಡಿದ್ದಾರೆ ಅಂದರೆ ನಾವು ಇಷ್ಟು ಮಾಡಿಲ್ಲ ಅಂದರೆ ಹೇಗೆ ಅಲ್ಲ, ಹಂಗಾಗಿ ಬಂದಿದ್ದು. ನೋಡ್ತಿದ್ದೀರಲ್ಲ, ಇದು ಗೌರ್ಮೆಂಟ್ ಹಾಸ್ಪಿಟಲ್, ನಮ್ಮ arasikere ಗೌರ್ಮೆಂಟ್ ಹಾಸ್ಪಿಟಲ್ಲು. ಎಷ್ಟು ಚೆನ್ನಾಗಿದೆ ಅಂತ ಅಂತೀರ ಹೊರಗಡೆಯಿಂದ ನೋಡೋದಕ್ಕೆ. ನಾನು ಯಾವಾಗಲೂ ಹೋಗಿಲ್ಲ ಒಳಗಡೆ, ಆಗಲೇ ತುಂಬ ವರ್ಷನೇ ಆಯಿತು. ತುಂಬ ವರ್ಷ ಅನ್ನೋದೇನು ಹೋಗೇ ಇಲ್ಲ ಅಂದ್ಕೊತೀನಿ. ಯಾವಾಗಲೂ ಒಂದ್ಸಲ ಹೋಗಿದ್ದು, ಅದು ನೆನಪಿಲ್ಲ. ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಿಮ್ಗೆ ಇಲ್ಲಿಂದ ನೋಡಿದ್ರೆ ಏನು ತಿರುಪತಿ ಬೆಟ್ಟ ಕಾಣ್ತಾ ಇದೆ, ನಮ್ಮ ಏನು ಚಿಕ್ಕ ತಿರುಪತಿ ಅಂತ ಹೇಳ್ತೀವಿ ನೋಡಿ, ಕಾಣ್ತಾ ಇದೆ. ಅಲ್ಲಿಗೊಂದ್ಸಲ ಹೋಗ್ಬೇಕು, ಹೋಗಿಲ್ಲ, ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಆಪೋಸಿಟ್ಟೇ ಅದು ಹಾಸ್ಪಿಟಲ್ ಇರೋದು, ಕಣ್ಣು ಆಪ್ರೇಷನ್ ಹಾಸ್ಪಿಟಲ್ ಇರೋದು. ನಾವು ಮಾಡಿಸ್ತಿರೋದು ಪ್ರೈವೇಟಲ್ಲಿ.
ಕುಕ್ ಕುಕ್ ಎಲ್ಲ ಮರದ ಮೇಲೆ ಹೋಗಿದಾವಮ್ಮ ಅವು.
ಇದು ಬಂದು ಶುಕ್ರವಾರ ಶನಿವಾರದ್ದು ವ್ಲಾಗ್ ಅನ್ಕೊತೀನಿ.
ಹೌದೇನು?
ಯಾಕಂದರೆ ಯಾವುದೂ ವ್ಲಾಗನ್ನೇ ಮಾಡಿಲ್ಲ.
ಹ್ಞೂ, ಅಲ್ಲೆಲ್ಲ ಮರದ ಮೇಲೆ ಹೋಗ್ಯಾವೆ.
ಯಾಕಂದರೆ ನಮ್ಮಪ್ಪಗೆ ಆಪ್ರೇಷನ್ ಮಾಡಿಸ್ಕೊಂಡು ಬಂದಿದ್ವಿ ಅಲ್ವಾ, ಸ್ವಲ್ಪ ಮನಸ್ಸಿಗೆ ಬೇಜಾರು, ಏನೋ ಒಂದು ಒಂಥರ ಬೇಜಾರು ಅನಿಸಿರುತ್ತೆ ಅಲ್ಲ, ಹಂಗಾಗಿ ನಾನು ಏನು ಕೂಡ ವೀಡಿಯೋನ ಮಾಡಿರಲಿಲ್ಲ.
ಅಲ್ಲಿ ನೋಡಿ, ಅಲ್ಲಿ ನಿಮಗೆ ಕಾಣ್ತಾ ಇದೆ ಅನ್ಕೊಂತೀನಿ ನಾನು.
ಇದು ಬಂದು ಶುಕ್ರವಾರ ಅಥವಾ ಶನಿವಾರದ್ದು ವ್ಲಾಗ್ ಅನ್ಕೊತೀನಿ.
ಇಲ್ಲಿ ಕಾಣ್ತಾ ಇದೆ ನೋಡಿ.
ಹಿಂಗೆ ತೋಟದ ಹತ್ರ ಬಂದಿದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನವಿಲು, ಎಷ್ಟೊಂದು ನವಿಲುಗಳಿದಾವೆ ಅಂತ ಅಂತೀರಾ. ಇದು ಮೊಟ್ಟೆ ಇಡೋದಕ್ಕೆ ಬರ್ತವಂತೆ. ಇಲ್ಲಿ ಬಾಳೆ ಗಿಡ ಇದೆ ನೋಡಿ, ಬಾಳೆ ತೋಟ ಇದೆಯಲ್ವ, ಹಾಗಾಗಿ ಮೊಟ್ಟೆ ಇಡೋದಕ್ಕೆ ಬರ್ತವೆ ಅಂತೆ. ಮತ್ತೆ ಹಾವುಗಳಿದ್ರು ಕೂಡ ಹಾವು ಹಿಡಿಯೋದಕ್ಕೆ ಬರ್ತವಂತೆ ಹಾಗಂತ ಅಂತಿತ್ತು ನಮ್ಮಮ್ಮ. ಎಷ್ಟೊಂದಿದೆ ಅಂತ ಅಂತೀರ. ನಾನು ನವಿಲು ಎಷ್ಟು ಮೇಲೆ ಹಾರುತ್ತೆ ಗೊತ್ತಾ ನನಗೆ ನೋಡಿ, ಇಲ್ಲಿ ಎಷ್ಟು ಮೇಲೆ ಹಾರ್ತಾ ಇದೆ, ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ಮೇಲೆ ಹಾರುತ್ತೆ ಅಂತ ಅಂದ್ಬಿಟ್ಟು. ತುಂಬ ಇಲ್ಲಿ ಕಾಣ್ತಾ ಇಲ್ಲ ನಿಮಗೆ, ಸಾಕಷ್ಟು ನವಿಲುಗಳಿದ್ದೆ ಇಲ್ಲಿ ತೋಟದೊಳಗೆ. ಹಂಗೆ ತೋರಿಸಿ ನಿಮಗೆ ಸ್ವಲ್ಪ. ಇಲ್ಲಿ ನೋಡಿದ್ರಲ್ಲ ನೀವು ಮರದ ಮೇಲೆ ಇದ್ದಿದ್ದು, ಇಲ್ಲಿ ಒಳಗಡೆ ಎಲ್ಲ ಇದೆ. ನಾವು ಬಂದಿದ್ದ ಸವಣ್ಣ ನೋಡಿ ಅವೆಲ್ಲ ಆ ಕಡೆ ಹೋಗ್ತಾ ಇದ್ದಾವೆ.
ಎಲ್ಲ ಆ ಕಡೆ ತೋಟಕ್ಕೆ ಹೋದ್ವಮ್ಮ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching.